ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನನಗೆ ಈ ayodhya ನಗರಿಯಲ್ಲಿ ನಮ್ಮ ಕರ್ನಾಟಕದವರೇ ಆದ Gadag ಜಿಲ್ಲೆಯವರೊಬ್ಬರು ಅಲ್ಲಿಂದ ಇಲ್ಲಿ ತನಕ ನಡ್ಕೊಂಡೇ ಬಂದಿದ್ದಾರೆ. ಅವರನ್ನು ಮಾತಾಡ್ಸೋಣ ಬನ್ನಿ. ಬಂಧುಗಳೇ, ಇಲ್ಲಿ ನೋಡಿ, ಇವರು ಐವತ್ತಕ್ಕೂ ಹೆಚ್ಚು ಬಾರಿ ರಕ್ತದಾನವನ್ನ ಮಾಡಿದ್ದಷ್ಟೇ ಅಲ್ಲದೆ ಇವರು ತಮ್ಮ ದೇಹವನ್ನು ಸಹ ಆ, ದಾನ ಮಾಡಿದ್ದಾರೆ. ಇಂಥ ಒಳ್ಳೆಯ ಒಂದು ಮಾಹಿತಿ ಹಾಗೂ ಒಳ್ಳೆಯ ಸಂದೇಶವನ್ನ ಕೊಡುತ್ತಿರುವ ಇವರಿಗೆ ನಮ್ಮ ರಾಮ ಭಕ್ತರಷ್ಟೇ ಅಲ್ಲದೆ ಕನ್ನಡಿಗರೆಲ್ಲರೂ ಇವರನ್ನ ಹಾರೈಸೋಣ ಹಾಗೂ ಅಭಿನಂದಿಸೋಣ. ಆ, ನಮಸ್ಕಾರ.
ನಮಸ್ಕಾರ ಸರ್.
ಆ, ಹೇಗಿದ್ದೀರಿ?
ಆರಾಮಿದ್ದೀವಿ ಸರ್, ನೀವು ಆರಾಮಿದ್ದೀರಾ ಸರ್?
ನಾವು ಚೆನ್ನಾಗಿದ್ದೇನೆ.
ಹಾಂ,
ಆ, ನೀವು ಅಯೋಧ್ಯೆಗೆ ನಡ್ಕೊಂಡೇ ಬಂದಿದ್ದೀರಿ ಅನ್ನುವಂಥ ವಿಷಯ ಒಂದು ಗೊತ್ತಾಯ್ತು.
ಹೌದಾ ಸರ್?
ನೀವು ಯಾವಾಗ ಹೊರಟಿದ್ರಿ?
ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ಶನಿವಾರ ಒಂಬತ್ತನೇ ತಾರೀಕು ಡಿಸೆಂಬರ್ ತಿಂಗಳ ನನ್ನ ಯಾತ್ರೆಯನ್ನು ಆರಂಭ ಮಾಡಿದೆ ಸರ್.
ಹಾಂ, ಆರಂಭ ಮಾಡಿದ್ರಿ. ಹಾಂ ಹಾಂ. ಇಲ್ಲಿ ಬರಲಿಕ್ಕೆ ನಿಮಗೆ ಏನಾದರೂ ಸಮಸ್ಯೆ ಆಯ್ತಾ ದಾರಿಯಲ್ಲಿ?
ಸರ, ನನಗೆ ಬರೋಕೆ ಸಮಸ್ಯೆ ಯಾಕೆ ಸುಳ್ಳು ಹೇಳ್ಬೇಕು ಸರ್, ಇದು ರಾಮರಾಜ್ಯದ ರಸ್ತೆ, ಇದು ರಾಮನ ರಸ್ತೆ ಇದು.
ನಿಜ.
ಎಷ್ಟು ಖುಷಿ ಆಗ್ತೈತೆ ಅಂದ್ರೆ ಈ ನಾ ಮಾಡಿದ ಯಾತ್ರೆನ ಒಂದು ಸುವರ್ಣ ಅಕ್ಷರದೊಳಗೆ ಬರ್ದಿಡ್ಬೇಕು ನಾನು, ಅಷ್ಟು ಖುಷಿ ಆಗ್ತೈತೆ ನನಗೆ.
ಹ್ಮ್.
ಅಂಥ ಸ್ವರ್ಗದಾಗ ಬಂದೆ ನಾನು
ದಾರಿಯಲ್ಲಿ ಬರುವಾಗ ಭಕ್ತರಿಂದ ನಿಮಗೆಲ್ಲ ಒಳ್ಳೆ ಒಂದು ಸಹಕಾರ ಸಿಗ್ತಾ?
ಸರ್. ಆ ದಾರಿಯಲ್ಲಿ ನನ್ನ ನಡೆಯುವ ಪಾದಗಳಕ್ಕಿಂತ ನನ್ನನ್ನು ಆಶ್ರಯಿಸಿ, ಉಣಿಸಿ, ತಿನಿಸಿ, ನಡೆಸಿ, ಇನ್ನೂ ಅನೇಕ ಗೌರವ ಕೊಟ್ಟು ನಾನು ಒಳ್ಳೆಯ ಒಂದು ಪ್ರೋತ್ಸಾಹ ತುಂಬಿ, ಶಕ್ತಿ ತುಂಬಿ ನಿಮ್ಮ ಶ್ರೀರಾಮನ ಪಾದಯಾತ್ರೆ ಸುಗಮಯವಾಗಲಿ ಅಂತ ಹರಿಸಿ ಕಳಿಸಿದಾರಲ್ಲ, ಆ ಎಲ್ಲ ಮಹನೀಯರ ಪಾದಗಳ ಮೇಲೆ ನನಗೆ ನನ್ನ ನನಗೆ ಏನು ಶಕ್ತಿ ಇಲ್ಲ, ಶಕ್ತಿ ತುಂಬಿದವರು ಅವರೆಲ್ಲ ಅವರೇ. ಆಮೇಲೆ ನೀವು ನಮ್ಮನ್ನು ಪ್ರಶ್ನೆ ಕೇಳಿ ನಮ್ಮ ಇಡೀ ದೇಶ ತುಂಬ ಪರಿಚಯಿಸ್ತಾ ಇದ್ದೀರಲ್ಲ, ನಿಮ್ಮ ಶಕ್ತಿನೂ ಕೂಡ ದೊಡ್ಡದಿದೆ. ನಿಮಗೂ ಕೂಡ ವಂದನೆಗಳು, ಅಭಿನಂದನೆಗಳು ಕೂಡ.
<laughs> ಧನ್ಯವಾದ, ಅಭಿನಂದನೆಗಳು. ಅಂದಂಗೆ ತಮ್ಮ ಹೆಸರು?
ನನ್ನ ಹೆಸರು ಮುತ್ತಣ್ಣ ತಿರ್ಲಾಪೂರ್, Gadag ಜಿಲ್ಲೆ, ರೋಣ ತಾಲೂಕು, ಕರ್ಕಿಕಟ್ಟಿ ಗ್ರಾಮ.
ಹ್ಮ್. ಹಾ.
ಇದು ನನ್ನ ಹೆಂಡತಿಯ ಊರು. ನನ್ನ ಜನ್ಮ ಕೊಟ್ಟ ಊರ ಧಾರವಾಡ ಜಿಲ್ಲೆ, ಹುಬ್ಬಳ್ಳಿ ತಾಲೂಕು, ಕಿರೇಸೂರು ಗ್ರಾಮ. ನನ್ನ ಹುಟ್ಟಿ ಬೆಳೆದಂಥ ಊರು. ಯಾಕಂದ್ರೆ ನನ್ನ ಜನ್ಮ ಕೊಟ್ಟ ಊರನ್ನು ನೆನೆಸ್ಬೇಕಲ್ಲ, ಅದಕ್ಕೆ ಇವೆರಡೂ ಹೆಂಗಪ್ಪ ಅಂದ್ರೆ ಹಾಲು ಜೇನು ಇದ್ದಂಗೆ ಇವು. ನನ್ನ ಪಾದಯಾತ್ರೆಗೆ ಎಂಥ ಚಳಿ ಬರಲಿ, ಎಂಥ ಮಳೆ ಬರಲಿ, ಏನೇ ಕಷ್ಟ ಬರಲಿ, ಏನೇ ತೊಂದರೆ ಬರಲಿ, ಏನೇ ಸಮಸ್ಯೆಗಳು ಬರಲಿ, ಇವನ್ನ ತಡ್ಕೊಳ್ಳೋವಂಥ ಒಂದು ಶಕ್ತಿಯನ್ನು ದಯಪಾಲಿಸಿ ನಿನ್ನ ಒಂದು ಸನ್ನಿಧಿಗೆ ನನ್ನನ್ನು ಮುನ್ನ ನಡೆಸುವಂತಾಗು ಪ್ರಭುವೇ, ಶ್ರೀರಾಮ ಪ್ರಭುವೇ ಅಂತ ಒಂದು ಹಾಡ ಹೇಳ್ತಿದ್ದೀರಿ ನಾನು. ಜಯ ಜಯ ರಾಮ ಸೀತಾರಾಮ್, ಜಯ ಜಯ ರಾಮ ಸೀತಾರಾಮ್, ದೋ ಅಕ್ಷರ ಕಾ ಪ್ಯಾರಾ ನಾಮ್, ಚಲ್ನೆ ಕಾ ರಸ್ತಾ ಪಾವನ ರಾಮ್, ಚಲ್ನೆ ಕಾ ರಸ್ತಾ ಪಾವನ ರಾಮ್. ಈ ಒಂದು ಪ್ರಾರ್ಥನೆಯನ್ನು ಮಾಡಿ ಹರೇ ರಾಮ್ ಹರೇ ಕೃಷ್ಣ ಹರೇ ರಾಮ್ ಹರೇ ಕೃಷ್ಣ, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೊಕ್ಕಿದ್ನಲ್ಲ, ನನಗೆ ಎಂಥ ಶಕ್ತಿ ಬರ್ತಿತ್ತಂದ್ರೆ ಆ ಪರಮಾತ್ಮ ಕೊಟ್ಟ ದೊಡ್ಡ ಒಂದು ನನಗೆ ಭಿಕ್ಷೆ ಇದು. ಭಾಳ ಖುಷಿ ಆಗ್ತಾಯಿದೆ. ರಾಮರಾಜ್ಯಕ್ಕೆ ಬಂದುಬಿಟ್ಟಿದ್ದೀನಿ.
ಎಷ್ಟು ವರ್ಷ ನಿಮ್ಗೀಗ? ಎಷ್ಟು ವರ್ಷ ನಿಮ್ಗೀಗ?
ನನಗೆ ಬರೀ ಐವತ್ನಾಲ್ಕು ನಡೀತೀರಿ, ಭಾಳ ಸಣ್ಣವದೇನಿ.
ಐವತ್ ನೀವು ಐವತ್ನಾಲ್ಕನೇ ವರ್ಷದಲ್ಲಿಯೂ ಸಹ ಅಷ್ಟು ದೂರದಿಂದ, ಸಾವಿರಾರು ಕಿಲೋಮೀಟರ್ಗಳ ದೂರದಿಂದ ಈ ಪ್ರಭು ಶ್ರೀರಾಮನ ದರ್ಶನಕ್ಕೆ ಬಂದಿದ್ದೀರಿ ಅಂದ್ರೆ ನೀವು ಇಂದಿನ ಯುವ ಪೀಳಿಗೆಗೆ ನಿಮ್ಮ ಸಾಹಸವೇ ಒಂದು ಆದರ್ಶ.
ಹ್ಞೂ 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 ಇವತ್ತಿನ ನಮ್ಮ ಯುವ ಪೀಳಿಗೆಗೆ ನಾವು ಒಂದಿಷ್ಟು ನೀರು ಉಳಿಸ್ಬೇಕು, ಒಂದಿಷ್ಟು ಪರಿಸರ ಉಳಿಸ್ಬೇಕು, ಪರಿಸರ ಬೆಳೆಸ್ಬೇಕು, ಆಮೇಲೆ ಒಂದಿಷ್ಟು ಮಣ್ಣು ಉಳಿಸ್ಬೇಕು, ಒಂದಿಷ್ಟು ಏನಪ್ಪ ಅಂತಂದ್ರೆ ಸಮಾಜ ಸೇವೆಗೆ ನಾವು ತೊಡ್ಕೋಬೇಕು.
ನಿಜ
ಆಮೇಲೆ ನಮ್ಮ ಭಾರತ ದೇಶ ಮದ್ಯಪಾನ ಮುಕ್ತ ದೇಶ ಆಗ್ಬೇಕಿದು. ಈ ರಾಮರಾಜ್ಯ ಕನಸು ಕಾಣ್ಬೇಕಂದ್ರೆ ಮೊದಲ ದುಶ್ಚಟಗಳ ನಿರ್ಮೂಲನ ಆಗ್ಬೇಕಿದು.
ನಿಜ ನಿಜ ನಿಜ.
ಶ್ರೀರಾಮನ ಒಂದು ಕೃಪಾದಿಂದ ಇಂದಿಲ್ಲ ನಾಳೆ ಇವತ್ತರ ವ್ಯಸನ ಮುಕ್ತ ದೇಶ ಆಗ್ಬೇಕಿದು. ವ್ಯಸನ ಮುಕ್ತ ದೇಶ ಆಗ್ಬೇಕು. ನಾವೆಲ್ಲರೂ ಬಾಂಧವ್ಯದಿಂದ ಬದುಕಬೇಕು, ಪರಸ್ಪರ ದ್ವೇಷವನ್ನು ಅಳಿಬೇಕು, ಸಮಾಜಕ್ಕಾಗಿ ನಾವೇನಾದರೂ ಒಂದಿಷ್ಟು ಕೆಲಸಗಳನ್ನು ಮಾಡಬೇಕು. ಭಾರತ ದೇಶವನ್ನು ಕಟ್ಟುವಂಥ ಸಂಕಲ್ಪವನ್ನು ನಾವೆಲ್ಲರೂ ಕೈ ಜೋಡಿಸ್ಬೇಕು. ಎಲ್ಲರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ ಪ್ರಭುಗಳೇ, ಬಂಧುಗಳೇ, ನನ್ನ ಉದ್ದೇಶ ಇಷ್ಟೇ, ನಿಮಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ, ಇನ್ನೊಬ್ಬರಿಗೂ ಒಳ್ಳೇದಾಗಲಿ, ಈ ದೇಶಕ್ಕೂ ಒಂದು ಒಂದು ಒಳ್ಳೆಯ ಕೊಡುಗೆಯನ್ನು ನಾವು ಕೊಡೋಣ. ಯಾಕಂದರೆ ದೇಶಕ್ಕಾಗಿ, ಈ ನಾಡಿಗಾಗಿ, ಈ ಸಮಾಜಕ್ಕಾಗಿ ಏನಾದರೂ ಒಂದಿಷ್ಟು ನಾವು ಕೂಡ ಕಿಚ್ಚಿಂತನ ವಿಚಾರ ಮಾಡಿ ಮಾಡಿ ಈ ದೇಶದ ಒಂದು ಋಣವನ್ನು ತೀರಿಸಿ ನಮ್ಮ ಪಯಣ ಮಾಡಬೇಕು. ಮತ್ತು ನಾನು ಆಗಲೇ ಹೇಳ್ತಾ ಇದ್ದೀನಿ ಇನ್ನೂ ಒಂದು ವಿಷಯನ, ದೇಹ ಮಣ್ಣಲ್ಲಿ ಮುಚ್ಚಿದ್ರೆ ಕೊಳತು ಹೋಗ್ಬಿಡ್ತೈತಿ, ಸುಟ್ರೆ ಬೂದಿಯಾಗಿ ಹೋಗ್ಬಿಡ್ತೈತಿ. ಅದಕ್ಕೆ ದೇಹದಾನ ಮಾಡಿರಿ, ಕಣ್ಣುದಾನ ಮಾಡಿ, ನೇತ್ರದಾನ ಮಾಡಿ ಅಂತಿರಲ್ಲ, ಹಾಗೆಲ್ಲ ಮಾಡ್ಬೇಕು. ನಾನು ಆಗಲೇ ಐವತ್ತಾರು ಬಾರಿ ರಕ್ತದಾನ ಮಾಡಿದ್ದೀನಿ. ಆಮೇಲೆ ನಮ್ಮ Gadag ಜಿಲ್ಲೆಯ ವೈದ್ಯಕೀಯ ವಿದ್ಯಾಲಯಕ್ಕೆ ಈ ದೇಹವನ್ನು ಬರ್ಸ್ಕೊಟ್ಬಿಟ್ಟಿನಿ. ಎರಡು ಸಾವಿರದ ಹದಿನೇಳರಾಗ ಬರ್ಕೊಟ್ಟೀನಿ ನಾನು, ಬರ್ಕೊಟ್ಟೀನಿ. ಯಾಕಂದ್ರೆ ಇದನ್ನ ಮಾಡಲೇಬೇಕು ನಾವು ಕಡ್ಡಾಯವಾಗಿ, ಎಲ್ಲರೂ ಪಾಲನೆ ಮಾಡ್ಬೇಕು.
ತುಂಬಾ
ನಾವು ಹಾಗೆ ಭಾಷಣ ಮಾಡ್ತೀವಿ, ಏನೇನೋ ಹೇಳ್ತೀವಿ, ಏನೇನೋ ಮಾಡ್ತೀವಿ, ಆದರೆ ಸಮಾಜಮುಖವಾಗಿ ಏನಾದರೂ ಒಂದು ಕೆಲಸ ಮಾಡ್ಬೇಕು ಅಂದರೆ ಬದುಕಿದ ಜೀವನಕ್ಕೊಂದು ಅರ್ಥ ಬರ್ತೈತೆ.
ಹೌದು ಹೌದು ಮಾಡ್ಬೇಕದು. ಹೌದು ಹೌದು.
ಅದಕ್ಕೆ ಬಿಟ್ಟು ಹೋಗುವ ಪ್ರಪಂಚಕ್ಕೆ ಕೊಟ್ಟು ಹೋಗೋದು ಭಾಳಷ್ಟಿದೆ. ಇದು ನನ್ನ ಮಾತಲ್ಲ, ನಡೆದಾಡುವ ದೇವ ಶ್ರೀ ಶ್ರೀ ಶಿವಕುಮಾರ್ ಸ್ವಾಮೀಜಿಯವರು ಹೇಳಿದ್ದು, ಇನ್ನೂ ಅನೇಕ ಮಹಾತ್ಮರು ಹೇಳಿದಾರ. ನನಗೆ ಆಮಂತ್ರಣ ಕೊಡ್ತಾರೋ ಬಿಡ್ತಾರೋ ಅಂತ ಅದು ನನಗೆ ಮುಖ್ಯ ಅಲ್ಲ. ನನಗೆ ಇಪ್ಪತ್ತೆರಡಕ್ಕೆ ಉದ್ಘಾಟನೆ ನಿಮಿತ್ತವಾಗಿ ನನಗೆ ಒಳಗೆ ಬಿಡ್ತಾರೋ ಅಂತ ಅದು ಮುಖ್ಯ ಅಲ್ಲ. ನಾನು ಆಗಲೇ ದರ್ಶನ ತಗೊಂಡೇನಲ್ಲ ಅಂತ ಹೆಮ್ಮೆ ಪಡ್ತಾ ಇದ್ದೀನಿ. ಈ ರಾಮ ಭೂಮಿ ಒಳಗೆ, Ayodhya ಜನಿಸಿದ ನಾಡಿನೊಳಗೆ, ನಗರ ಒಳಗೆ, Ayodhya Ram ಜನ್ಮಭೂಮಿ ಒಳಗೆ ಬಂದು ಸಾಷ್ಟಾಂಗ ಹಾಕಿದ್ನಲ್ಲ, ನನ್ನಂಥ ಭಾಗ್ಯವಂತ ಇನ್ಯಾರು ಅದಾರ್ರಿ ಜಗತ್ತಿನೊಳಗೆ. ಎಲ್ಲರಿಗೂ ನಮಸ್ಕಾರ. ನಾವೆಲ್ಲರೂ ಪ್ರೀತಿಯಿಂದ ಬದುಕೋಣ. ಒಂದೇ ಮಾತರಂ, ಜೈ ಜವಾನ್, ಜೈ ಕಿಸಾನ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಮಸ್ಕಾರ.
ಉತ್ತಮವಾದ ಒಂದು ಸಂದೇಶವನ್ನ ಕೊಟ್ಟಿದ್ದೀರಿ ಸಮಾಜಕ್ಕೆ. ನಿಮಗೆ ನಮ್ಮ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ನಿಮ್ಮ.